ಅಯ್ಯೋ, ಎಂಥ ಕೆಲಸ ಮಾಡಿದೆ ನಾನು? ಯಾಕಿಷ್ಟು ಕೆಟ್ಟ ಕೆಲಸ ಮಾಡಿದೆ ನಾನು? ಪಾಪ ಆ ನೈಟಿ ಅವನು ನೈಟಿನೂ ಹರಿದು ಬಿಟ್ಟೆ. ನನ್ನ ಗಂಡನ ಮೇಲೆ, ನನ್ನ ಗಂಡನಿಗೆ ಸಿಟ್ಟು ಬರೋಂಗು ಮಾಡಿಬಿಟ್ಟೆ ನಾನು. ಏನು ಮಾಡಲಿ, ಅವ್ರ ಜೊತೆ ಹೇಗೆ ಮಾತಾಡಲಿ? ನಾನು ಯಾವತ್ತೂ ಹಿಂಗೆ ಮಾಡ್ಬೇಕಿಲ್ಲ. ಅಮ್ಮ ನಂದಿನಿ, ನೋಡುವ, ನಾವು ಮಾಡಿರೋಂಥ ಹೊಲಸು ರಾಡಿಗೆ ನೀ ಬಂದದ್ದು ಗೊತ್ತಾಗಿಲ್ಲ, ಬಿಟ್ಟದ್ದು ಗೊತ್ತಾಗಿಲ್ಲ, ಹಂಗಾಗೈತೆ ನನ್ನ ಕರ್ಮ. ಏನಂತೀಯ? ಒಂದು ನೈಟಿ ತಗೋಬೇಕಂತ ಹೋದ್ನಿ ನಾನು, ಒಲ್ಲೆ ನಾತಿದ್ನೆ ಇವ. ನಿಮ್ಮಪ್ಪ ತಗೋ ತಗೋ ಅಂದ, ತಗೋಬೇಕಂತ ಹೋದ್ನಿ. ನೋಡಿದ್ರೆ ಹಿಂಗೆ ಮಾಡಿಬಿಟ್ಲಕ್ಕೆ ನಿಮ್ಮ ಚಿಕ್ಕಮ್ಮ, ನಿಮ್ಮ ದೊಡ್ಡಮ್ಮ. ಇಲ್ಲಿ ಬಿಡ್ಬೆ, ನಿಂಗೆ ಗೊತ್ತಿಲ್ಲನ, ದೊಡ್ಡಮ್ಮನ ಬುದ್ಧಿ ಅಷ್ಟಲ್ಲ, ನಾವು ಸುಮ್ಮನೆ ಇದ್ದು ಬಿಡ್ಬೇಕು. ನೀ ಯಾಕೆ ಇಷ್ಟು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಮಕ ಸಪ್ಪು ಮಾಡ್ಕೊಂಡಿದ್ದಿ? ಅಡುಗೆ ಏನು ಮಾಡತಿ? ಏನಿಲ್ಲ ಮಗಳ, ಚವಳಿಕಾಯಿ ಪಲ್ಯ ಮಾಡಿದ್ದೇನೆ, ಚಹಾ ಮಾಡಿಟ್ಟಿದ್ದೇನೆ. ಯಾರು ಕುಡಿಯಾಕ ಬರ್ಬಾರ, ನಿಮ್ಮ ಅಪ್ಪಗೂ ಸಿಟ್ಟು ಬಂದೈತಿ. ಹಿಂದೆ ಅನ್ನ ಮಾಡಿದ್ದೇನೆ, ಬ್ಯಾಳಿ ಸಾರು ಮಾಡೇನಿ, ರೊಟ್ಟಿ ಹರಿಯಾಗಿನೂ ಅದಾವ. ಎಲ್ಲೂ ರೊಟ್ಟಿ ಬಟ್ಟಿ ಮಾಡಕ್ಕೆ ಹೋಗಲ್ಲ. ಬೇಕಾದ್ರೆ ನಾ ರಾಗಿ ಮುದ್ದೆ ಸೊಪ್ಪು ಸಾರು ಮಾಡ್ತಾನೆ, ಸೊಪ್ಪೆಲ್ಲ ತಂದಿಟ್ಟಾರ, ಸೊಪ್ಪು ಸಾರು ಮಾಡ್ತೇನೆ. ಈಗ ನನಗೆ ಅಂಜಿಕೆ, ಹೆಂಗೆ ಹೋಗಿ ಚಹಾ ಹಾಕೊಂಡು ಕೊಡ್ಲಿ ನಿಮ್ಮ ಅಪ್ಪಗ ಏನಂತೇಳಿ. <laughs> ಅದಕ್ಕೆ ನೀನು ಅಡುಗೆ ಮನ್ಯಾಗ ಬಂದು ಸೇರ್ಕೊಂಡ್ಬಿಟ್ಟೇನ? ಅಲ್ಲಿ ನೋಡೋಗಲೆ, ಅಲ್ಲಿ ನೋಡ್ಬಾ ಅಂದಿಟ್ಟ ಅಪ್ಪನ, ದೊಡ್ಡವನ್ ಹೆಂಗೆ ತಿರ್ಗಾತಾನಂತೇಳಿ ನೋಡ್ಬಾ ಬೇ. ಇಲ್ಲ ಇವ ಇಲ್ಲ, ನನಗೆ ಕೈ ಕಾಲ ತರ ತರ ಅನ್ನೋದು. ನಿಮ್ಮ ಅಪ್ಪನ ಸಿಟ್ಟು ಎಂದೂ ನೋಡಿಲ್ಲವನ. ಅದ್ರಾಗ ಬೇರೆ ರವಿನೂ ಸಿಟ್ಟು ಮಾಡ್ಕೊಂಡು, ನಾನು ರವಿನೂ ಎಂದೂ ಸಿಟ್ಟು ಮಾಡ್ಕೋತಿರ. ಆ ಹೊಲಸು ನೈಟಿ ಹಾಕೊಂಡು ಬಂದು ಅವನು ಸಿಟ್ಟು ಮಾಡ್ಕೊಂಡು. ನಾ ಅಡುಗೆ ಮನೆ ಬಿಟ್ಟೆ ಬರೋದಿಲ್ಲ ಇವ. ಬೇಕಾದ್ರೆ ಇಲ್ಲೇ ಅಡುಗೆ ಮನ್ಯಾಗ ಮಕ್ಕೋತಾನ ಹೊರತು ನಾ ರೂಮಿಗಂತೂ ಹೋಗೋದಿಲ್ಲ. ಚಿಕ್ಕಮ್ಮ, ಅಪ್ಪ ಕರಿಯತ್ತಾರ. ಹ್ಞೂ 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 ಬ ಬ ಬನ್ನಿ ಖುಷಿ. ಚಿಕ್ಕಮ್ಮ, ಅಪ್ಪ ಅಮ್ಮನ ಭಾಳ ಬೈಯತಾನ, ಹೊಡ್ಯಕ್ಕ ಹೋಗತಾನ. ಈಗ ಏನು ಮಾಡಿಬಿಟ್ರಿ ಚಿಕ್ಕಮ್ಮ ನೀವು? ಅಲ್ಲ, ನೀವು ಯಾಕೆ ಜಗದ್ರಿ? ನೋಡಿ, ನೀವು ಮಾಡಿರೋ ತಪ್ಪಕ್ಕ ಅಮ್ಮನ್ನು ಬಯಸ್ತೀರಿ ನೀವು. ಅಲ್ಲ, ನಿಮಗೆ ಅಷ್ಟೊಂದು ನೈಟಿ ಹಾಕೊಳ್ಳುವಂಥ ಸೋಕಿ ಯಾಕ? ನಿಮಗೇನೋ ನೈಟಿ ಅದು ಸೂಟ್ ಆಗುತ್ತಾ ಚಿಕ್ಕಮ್ಮ? ಯಾಕ ಯಾಕೆ ಅಮ್ಮನಿಗೆ ಸೂಟ್ ಆಗಲ್ಲ ಖುಷಿಯಕ್ಕ? ಹ್ಞೂ ಅಲ್ಲ, ಅವ್ರ ಮುಖಕ್ಕೆ ನೈಟಿಯರ ಹೊಂದುತ್ತಾ? ಅವ್ರ ಹಣೆ ಮೇಲೆ ಇಷ್ಟೊಂದು ದೊಡ್ಡ ಕುಂಕುಮ, ಕತ್ತಲೊಂದು ದೊಡ್ಡ ನಕ್ಲೇಸು, ಇದೇನೊಂಥರ ಸೀರೆ, ಹಳ್ಳಿ ಒಂಬರಂಗ್ ಚಸ್ಮಾ, ಮೂಗಲ್ಲಿ ಒಂದು ದೊಡ್ಡ ಮೂಗುನತ್ತು. ನಿನಗೂ ಹಂಗೆ ಬಿಡು. ಅಷ್ಟು ಒಂದು ನಳಕ್ಕೆ ಎಣ್ಣೆ ತಪ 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 ತಲೆಗೆ ಬಡ್ಕೊಂಡು, ಅದೇನದು ಕೂದಲು ಹೆಳಲ್ ಹಾಕೊಂಡು, ಇವರು ಮುಸುಡಿಗೆ ನೈಟಿ ಬೇಕಾ? ಖುಷಿ, ಭಾಳ ಮಾತಾಡತ್ತೀಯ. ಎಷ್ಟಾದ್ರೂ ಅವ್ರು ನಿನಗೆ ಅಮ್ಮನ, ಏನು ನೆನಪಿಟ್ಕೋ. ಹ್ಞೂ ಏನು ಅತ್ತೆ ಮನೆ ಬರೋದ್ರಿಂದ ನಂದಿನಿಗೆ ಫುಲ್ಲು ಧೈರ್ಯ ಬಂದ್ಬಿಟ್ಟತಿ ಅಕ್ಕನಿಗೆ ಎದುರುತ್ರ ಕೊಡೋಂಗ. ನಾನು ನಿನಗೆ ಬೇಕಂತ ಎದುರುತ್ರ ಕೊಡತಿಲ್ಲ. ನಮ್ಮ ಅಮ್ಮನ ವಿಷಯಕ್ಕೆ ಬಂದ್ರೆ ನಾನು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಖುಷಿಯಕ್ಕ. ಏನೇ ಮಾಡ್ತೀಯಾ? ಏನು ಹೊಡಿತೇನೆ? ಯವ್ವ, ನಮ್ಮ ತಾಯರ, ಈಗ ನಮ್ಮಿಬ್ಬರ ಸಂಬಂಧ ಅಲ್ಲಿ ನಿಮ್ಮಪ್ಪ ಒದರಾಕತ್ತಾನ, ಇನ್ನು ನೀವಿಬ್ರು ಹಿಡ್ಕೊಂಡಿರ್ತಾರನ ಕೊಡ್ಲೇನ ಒಂದು ಲತ್ತಿಗೂ ನೀವು ಒಂದು ಕಡ್ಗೊಲ? ಅಮ್ಮ, ನಾನೇನು ಜಗಳ ಮಾಡತ್ತಿಲ್ಲ, ಇವಳೇ ಕಾಲ್ ಕೆದ್ರಕೊಂಡು ಜಗಳಕ್ಕೆ ಬರತ್ತಾಳ. ಚಿಕ್ಕಮ್ಮ, ನಾನು ಏನು ಜಗಳ ಮಾಡತ್ತಿಲ್ಲ, ಅಕ್ಕನಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ನೋಡು. ಇವಳು ಅವಳು ಅಂತ ಇದ್ದಾಳೆ ನೋಡು. ನೆಟ್ ಅದೇನಂತಲ್ಲ, ಬಾಯಲ್ಲಿ ಹಲ್ಲಾಗ ನ್ಯಾಲ್ಗೆ ಇಟ್ಕೊಂಡು ಕೆಲಸ ಮಾಡು. ಹಲ್ಲಾಗ ನ್ಯಾಲ್ಗೆ ಇಟ್ಕೊಳಕ್ಕಾಗಲ್ಲ, ಬಾಯಲ್ಲೇ ನ್ಯಾಲ್ಗೆ ಇರುತ್ತೆ. ಹಲ್ಲಾಗ ಅಣ್ಣ ಅಂತ ನ್ಯಾಲ್ಗೆ ಇಟ್ಕೊಂಡ್ಬಿಟ್ರೆ ಮಾತಾಡೋದು ಹೆಂಗ? ಹ್ಞೂ ನೀನು ಅಂದದ್ದೆಲ್ಲ ಅನಿಸ್ಕೊಳಕ್ ನಂಗೇನು ತಲೆಗಿಲಿ ಕೆಟ್ಟಿಲ್ಲ. ಹೋಗು, ಕೆಲಸ ಮಾಡೋಗು. ನಾನೇಕೆ ಮಾಡ್ಲಿ ಕೆಲಸನ, ನೀನು ಮಾಡೋಗು. ಅಯ್ಯೋ ಕರ್ಮವೇ ಕರ್ಮ ಕಾಂಡ.
ಬುದ್ಧಿ ಪೂಕಲ ಎಲ್ಲಿಟ್ಟಿದ್ದಾರೆ? ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ರಿ ಓಣ್ಯಾಗ. ಮುಖ ತೋರ್ಸೋದು ಹೆಂಗೆ? ಈಗ ಎಲ್ಲರೂ ಮುಂದೆ ಹೇಳ್ಕೊಂತ ಬರ್ತಾರ ಅವ್ರಿಬ್ರು. ಅವ್ರಿಬ್ರನ್ನ ಬೇರೆ ಕರ್ದಾಳ, ಬಾರ ಶಬೀನಾ, ಬಾರ ಆಕಿನಾ ಅಂತ ಹೇಳಿ ಕೆಸ. ಅಲ್ಲ, ನಾಯಿಗತೆ ನೈಟಿ ತಗೊಳಕತ್ತಿದ್ದಿ, ತಗೋಬೇಕ ಬೇಡ? ನಾ ಬ್ಯಾಡ ಅಂದಿದ್ದೆ. ಹ್ಞೂ ಆಯ್ತು ತಗೋತಾನ, ನಾನು ತಗೋ. ಆಕಿನ ಈಕಿನ ಊರು ಮಂದಿನೆಲ್ಲ ಕೂಡಿಸಿ, ಹಾಂ ನೀ ಕರಿ ಕೊಡ್ತಕ್ಕ ಬಾಗಲ್ದಾಗೆಲ್ಲ ಮಂದೆಲ್ಲ ನಿಂತತಿ, ತಗೋದಲ್ಲ ಒಂದು ನೈಟಿ ಸಂಬಂಧ ಇಬ್ಬರು ಹೆಂಡ್ರ ಮುದ್ದಿನ ಗಂಡ ಅಂತ ಅನ್ನತ್ತಾರ ನನಗೆ. ಅಲ್ಲಿ ಎಲ್ಲರೂ ಆಡ್ಕೊಂಡು ಆಡ್ಕೊಂಡು ನಗಾಕತ್ತಾರ. ನೀನು ಮಾಡೋದಲ್ಲ, ಅಕ್ಕಿನೂ ಕರ್ಕೊಂಡು ಅಕ್ಕಿಗೂ ಇದನ್ನ ಮಾಡಿ. ಏ ಭಾಗ್ಯ, ಅಮ್ಮ, ನೀನು ಮಾಡಿರೋ ಕೆಲಸಕ್ಕೆ ನನಗೆ ನಿನ್ನ ಅಮ್ಮ ಅನ್ನೋಕ್ಕಾಗತ್ತಿಲ್ಲ. ಏನಮ್ಮ ನೀನು ಬುದ್ಧಿ ಎಲ್ಲಿಟ್ಟಿದ್ಯಾ? ಹಾಂ, ತಲೆಯಲ್ಲಿ ನದ್ದಿ ತುಂಬಿಕೊಂಡಿದ್ಯಾ? ನಾನು ಕೇಳ್ತಾರಲ್ಲ ನೀನು ಹಾದ್ಯಾಗ ಹೋಗುವಾಗ ಬರುವಾಗೆಲ್ಲ ಮಂದಿಲ್ಲ. ಮೊದಲು ಹಳ್ಳಿದು ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಅಲ್ಲ, ನಿಮ್ಮ ಅವ್ವ ಮತ್ತು ನಿಮ್ಮ ಚಿಕ್ಕಮ್ಮ ನೈಟಿ ಸುಮ್ಮನೆ ಜಗಳ ಇರಂತಲ್ಲ, ಮತ್ತು ಹೆಂಗೆ ನಿಮ್ಮ ಅಪ್ಪನ ಜೊತೆ ಜೀವನ ಮಾಡ್ತಾರಂತಾರೆ. ಅಲ್ಲ, ಮೊದಲು ನಿಮ್ಮಿಬ್ಬರಿಗೂ ಬುದ್ಧಿ ಇರಬೇಕು. ಅಪ್ಪ, ಇವ್ರಿಗೆ ನೈಟಿ ತಗೋ ಅಂತಂದಿಲ್ಲ, ಮೊದಲು ನಿನಗೆ ಬುದ್ಧಿ ಇರಬೇಕು. ಹೌದು ಹೌದು, ನೈಟಿ ತಗೋ ಅಂತ ಅನ್ನಿಲ್ಲ. ಹಾಂ, ಅದು ನನ್ನ ಕಾಲ್ ಮಾಡಿ ತಗೊಂಡು ನಾನು ಹೊಡ್ಕೋಬೇಕು.
ಈಗೇನೋ ತಪ್ಪಾಗೈತಿ, ಬೇಕಂತಲೇ ನಾ ಹರಿಲಿಲ್ಲ, ಆಕೆ ಹರಿದ್ಲು. ನಾನು ಹಿಡ್ಕೊಂಡು ನಿಂತೀನಿ, ನನಗ್ ಬೇಕಂತ ಜಗ್ಗದ್ಲಕ್ಕಿ, ನಾ ಏನ್ ಮಾಡ್ಲಿ?
ಜಾಸ್ತಿ ಮಾತಾಡ್ರೆ ಕಪ್ಪಳಿಗೆ ಎರಡು ಬೀಳ್ತಾವೀಗ.
ಹೊಡಿರಿ ಹೊಡಿರಿ.
ನನಗೆ ಹೊಡಿಯ ಹೊಡಿ ಅಂತೀಯ?
ಒಬ್ಬಕ್ಕೆ ತಪ್ಪು ಮಾಡ್ದಂಗ ಅನ್ನಕತ್ತಾರ, ನಾನು ಮಾಡಿದ್ದೆಲ್ಲ ತಪ್ಪನ. ಮಗನ ವಯಸ್ಸಿಗೆ ಬಂದ ಮಗನ ಮುಂದೆ ನನ್ನ ಹೊಡಿತಾರೇನ್ರಿ? ನನ್ನ ಹೊಡಿತಾರ? ಉರ್ಲಾಕೋತೆ ನಾನು, ಉರ್ಲಾಕೋತೀನಿ.
ಛೀ, ಏನು ಹೆಣ್ಣು ಏನೋ. ಭಾಗ್ಯ, ಭಾಗ್ಯ.
ರೀ.
ಚಿಕ್ಕಮ್ಮ ನೀವು?
ಇಲ್ಲಪ್ಪ, ನನ್ನ ನೈಟೇ ಬೇಡ ಅಂತಂತ ನಾನು ಹೋಗಿದ್ದೇವ್ರು ಉಣ್ಣ ಕರಿಯಕ್ಕ. ನಿಮ್ಮ ಅಕ್ಕ ತಗೊಳತಾಳ, ನೀನು ತಗೋ ಅಂದ್ರ ದೇವರಾಣಿ ಮಾಡಿ ಹೇಳ್ತಾನಪ್ಪ, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಹಿಡ್ಕೊಂಡು ದಟ್ಟ ಫೋರ್ಸ್ಲೆ ಹಿಂದೆ ಹೋಗಿ ಜಗ್ಗಿದ್ದು ನಿಮ್ಮ ಅವ್ವನ. ಬೇಕಾರ ಕೇಳಕಿನ, ನಾನು ಏನು ತಪ್ಪು ಮಾಡಿಲ್ಲ. ನೀನು ನನ್ನ ನಂಬೋದಿಲ್ಲೇನೋ ರವಿ?
ಅಲ್ಲ ಚಿಕ್ಕಮ್ಮ, ಹಿಡ್ಕೋವ ಯಾಕತ್ತ? ಅವ್ರು ನನಗೆ ಬೇಕಂದ್ರೆ ನೀವು ಬಿಟ್ಬಿಡ್ಬೇಕಾಗಿತ್ತು, ನೀವು ತಿಳುವಳಿಕೆ ಇದ್ದವ್ರಿದ್ರಿ. ಈಕೆ ಯಾಕೋ ಈಗ ಇತ್ತೀಚೆಗೆ ಆಕಿ ಜೋಡಿ ಜಗಳಕ್ಕೆ ನಿಂದ್ರತ್ತಾಳ. ನಾನು ನೋಡತೇನೆ ನೋಡತೇನಿ, ಇಬ್ಬರು ಸೇರಿ ಹತ್ತಿ ಉರ್ಸತ್ತಾರ ಮನಿ ದಗ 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 ದಗ.
ರೀ, ನಾ ಯಾವತ್ತಾದ್ರೂ ಏನಾದ್ರೂ ಕೇಳಿದೆ ನಿಮ್ಮನ್ನ? ಒಂದು ಮಗಳಿಗೆ ಅರ್ಬಿ ತಂದು ಕೊಡು ಅಂತ ಕೇಳಿಲ್ಲ, ನನಗೂ ಕೇಳಿಲ್ಲ. ನನಗೆ ಬೇಕಾದ್ರೆ ನಾನು ಹೊಲದಾಗ ದುಡ್ದು ಮಾಡಿ ತಗೊಂಡಿರ್ತೇನಷ್ಟೇ. ಇದೇನೋ ನಕ್ಲೆಸು ನೀವು ಅವಾಗ ಹಾಕಿದ್ದು, ನೀಲ ಚಿಗವ ಬೇಡ ನೀನೇ ಇಟ್ಕೊಂಡ್ರು ಇಟ್ಕೊಂಡು ನಮ್ಮ ಅತ್ತಿದು. ಅದನ್ನ ಬಿಟ್ರೆ ನನಗೆ ಎದ್ರ ಮೇಲೂ ವ್ಯಾಮೋಹ ಇಲ್ರಿ. ನಾನು ನೈಟಿ ಹಾಕೋಬೇಕನ್ನೋ ಆಸೆನೂ ಇಲ್ಲ. ಏನೋ ನೀವೇ ಭಾಳ ಫೋರ್ಸ್ ಮಾಡಿದ್ರಿ ಅಂತ ಹೋದ್ನಿ ತಗೊಳಕ, ಆದ್ರೆ ಅದನ್ನ ಜಗ್ಗಿ ಹರಿದಿದ್ದು ಬೇಕಂತಲೇ ಅಕ್ಕನ, ನಾನಲ್ಲ.
ಚಿಕ್ಕಮ್ಮ ಪರವಾಗಿಲ್ಲ ಬಿಡಿ, ನೀವು ಹೆಂಗಿದ್ದೀರಂತ ನನಗೆ ಗೊತ್ತು, ಅಳಕ್ಕೆ ಹೋಗ್ಬಿಡಿ, ಸಮಾಧಾನ ಮಾಡ್ಕೊಳ್ಳಿ.
ಏನು ಸಮಾಧಾನ ಮಾಡ್ಕೊಳ್ಳೋದು ಏನೋ ರವಿ, ಆ ಹಾಳಾದ ಹೊಲಸು ನೈಟಿಯಿಂದ ನಮ್ಗೆ ಊನಾಗ ಮಾನ ಮರ್ಯಾದೆ ಹೋಯ್ತು. ನಿಕ್ಕಿ ಏನು ಮನ್ಯಾಗ ಇರ್ತಾಳ, ಹೊಲಕ್ಕೆ ಹೋಗಕ್ಕೆ ಬರಕ್ಕೆ ನಾ ನೀರ್ಗೆ ಹೋಗಕ್ಕೆ ಬರಕ್ಕೆ ನಾ ಆಡ್ಕೊಂಡು ನಗ್ತಾರ. ನನಗೆ ಹೊರಗೆ ಹೋಗಿ ಮೋತಿ ತೋರಿಸ್ದಂಗೆ ಆಯ್ತು ನನ್ನ ಜೀವನ. ಛೇ, ಸಾಕಾಗೋಗಿದೆ. ಹರಿಯಾಗಿಂದ ಅಡುಗೆ ಮನೆ ಬಿಟ್ಟು ಬಂದಿಲ್ಲ ನಾ, ಏನು ಮಾಡಲಿ?
ಅಷ್ಟಿದ್ದಾಕಿ ಆಕಿ ನನಗೆ ಬೇಕು ಅಂದ್ಕೊಳ್ಳಿ ಅಂದ್ರೆ ರಗಡ್ ನೈಟಿ ತಂದ ನಾವಲ್ಲಿ. ಹಾಂ, ನಿನಗೂ ಇಲ್ಲ, ಇತ್ತ ಆಕಿಗೂ ಇಲ್ಲ. ಅನೀತಿ ನೈಟಿ ಅವಂಗೆ ಎಂಟು ನೂರು ರೂಪಾಯಿ ಕೊಟ್ಟನೆ. ಹಾಂ, ಅವಂಗೂ ಸಿಕ್ತಂತ ಲಾಭ, ಹೋಗೇ ಬಿಟ್ಟವ. ಅದ ಚೌಕಾಸಿ ಮಾಡಿ ತೊಗೊಂಡಿದ್ರೆ ಏನಿಲ್ಲ ಅಂದರೂ ಆ ನೈಟಿ ಒಂದು ಐದುನೂರು ರೂಪಾಯಿ ಕರ ಬರ್ತಿತ್ತ, ಆರುನೂರು ಕರ, ಒಂದು ಎರಡು ನೂರು ರೂಪಾಯಿ ಉಳಿತಿತ್ತು. ಹಾಂ, ಖಾಲಿ ಕುಂತು ಮನ್ಯಾಗ ಇವತ್ತು ರೊಕ್ಕ ಇದನ್ನು ಮಾಡಿರಿ ನೀವು. ಖಾಲಿ ಕುಂತ ನೀನು ಮಾತಾಡಬೇಡ, ಅಕ್ಕಿನೂ ಮಾತಾಡೋದು ಬೇಡ ನನ್ನ ಜೊತೆ.
ರೀ ರೀ ನಿಂತ್ಕೊಡ್ರಿ ರೀ, ಊಟ ಮಾಡುವಂತ್ರ.
ಚಿಕ್ಕಮ್ಮ ಬೇಜಾರು ಮಾಡ್ಕೋಬೇಡ, ಅಪ್ಪನಿಗೆ ಸ್ವಲ್ಪ ಸಿಟ್ಟು ಇಳಿದ ಮೇಲೆ ತಾನೇ ಬಂದು ಬರ್ತಾನೆ. ಇದೇನು ಹೊಸದಾ, ಇದು ಇದ್ದಿದೆಯಲ್ಲ. ಹ್ಞೂ
ರವಿ, ನೀನು ಅರ್ಥ ಮಾಡ್ಕೊಂಡಂಗ ನಾನು ಯಾರು ಅರ್ಥ ಮಾಡ್ಕೋತಾ ಇಲ್ಲ. ಏನು ಮಾಡಲಿ ರವಿ, ನನಗಂತೂ ಸಾಕಾಗೋಗಿದೆ. ನೀನೇ ನೋಡಿದ್ಯಾ, ನಾನು ಏನಾದರೂ ಬೇಕು ಅಂತ ತಗೊಂಡಿದ್ದೀನ? ಏನೂ ಇಲ್ಲ, ಎಲ್ಲ ನಿಮ್ಮ ಅವ್ವನ ತಗೋತಾಳ. ಆದ್ರೂ ಇದೊಂದು ಏನೋ ಇರಲಿ ಬ್ಯಾಸಿಗಾಲ ಅಂತ ನಾನು ಹ್ಞೂ ಅಂದೆ, ಆದ್ರೆ ನೋಡಿದ್ರೆ ಹಿಂಗಾಯ್ತು.
ಚಿಕ್ಕಮ್ಮ ಬೇಜಾರು ಮಾಡ್ಕೋಕೆ ಹೋಗ್ಬಿಡಿ, ನಾನು ನಿಮಗೊಂದು ನೈಟಿ ಅಮ್ಮನಿಗೊಂದು ನೈಟಿ ತೊಗೊಂಡು ಬರ್ತೀನಿ. ಹಾಂ, ನೀವು ಇಲ್ಲಿ ಬಂದಲ್ಲದು ಏನು ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಮಿಬ್ಬರಿಗೂ ಆಗ ಬರೋದಿಲ್ಲ. ನೀ ತೊಗೊಂಡದ್ದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ತೊಗೊಂಡದ್ದು ನಿಮ್ಗೆ ಇಷ್ಟ ಆಗಲ್ಲ. ಅದಕ್ಕೆ ಚಿಕ್ಕಮ್ಮ ಇಲ್ಲಿ ಏನು ತೊಗೊಳಕ್ಕೆ ಹೋಗ್ಬಿಡಿ, ನಿಮ್ಗೆ ಏನಾದರೂ ಬೇಕಾದ್ರೆ ನನಗೆ ಹೇಳಿ. ಅಲ್ಲ, ನಾನು ನಿಮ್ಗೆ ಹೆತ್ತ ಮಗನ ಇದ್ದಂಗೆ ಎತ್ತಿರ್ಬೋದಷ್ಟ, ಸಾಕಿದ್ದು ನೀವು, ಸಾಕಿದ ತಾಯಿನ ನೀವು ಇಷ್ಟು ನನಗೆ ಪ್ರೀತಿ ಕೊಟ್ಟು ಸಾಕಿದಿರಲ್ಲ, ನಾನು ನಿಮ್ಮ ಮಗನ, ಏನು ಸಂಕೋಚ ಪಡಬೇಡಿ. ಅಮ್ಮ ಏನು ಅನ್ಕೋತಾಳ ಅನ್ನೋ ಬೇಜಾರು ಮಾಡ್ಕೊಳ್ಬೇಡಿ. ನನಗೆ ನಿಮ್ಗೆ ಏನು ಬೇಕು ಅನ್ಸುತ್ತಲ್ಲ ನಾನು ಕೇಳಿ, ನಾನು ತಂದು ಕೊಡ್ತೀನಿ. ನೀವು ಸಂಕೋಚ ಪಟ್ಕೊಂಡು ಅಯ್ಯೋ ಇವ್ನಿಗೆ ಹೇಳಿದ್ರೆ ಏನಾದರೂ ಅಕ್ಕ ಅಂದಾಳಲ್ಲ ಅಂತ ನೀವು ಮನಸ್ಸಲ್ಲಿ ತಿಳ್ಕೊಂಡು ಸುಮ್ಮನೆ ಇರಬೇಡಿ ಚಿಕ್ಕಮ್ಮ. ನೀವು ಬೇಕಾದ ಹೇಳಿ, ನಾನೆಲ್ಲ ತಂದು ಕೊಡ್ತೀನಿ. ಹ್ಞೂ ನಿಮ್ಮ ನೈಟಿ ಎಲ್ಲ ಚೆನ್ನಾಗಿರೋದು ನಿಮಗೆ ಸೂಟೇಬಲ್ ಆಗುವಂಥದ್ದು ಎರಡು ನೈಟಿ ನಾನು ತೊಗೊಂಬರ್ತೀನಿ. ಅಮ್ಮನಿಗೆ ಚೆನ್ನಾಗಿ ಕಾಣುವಂಥದ್ದು ಅಮ್ಮನಿಗೆ ಎರಡು ನೈಟಿ ತಂದು ಕೊಡ್ತೀನಿ. ಅವ್ರ ಮೇಲೂ ಸಿಟ್ಟಿದೆ, ಬೈದೆ ಪಾಪ, ಸೆಟ್ಕೊಂಡು ಹೋದ್ರು ಏನು ಮಾಡೋಕ್ಕಾಗಲ್ಲ. ಅಪ್ಪ ಒಂದು ಹೊಡೆದೇ ಬಿಟ್ಟರು.
ಹ್ಞೂ ಅಕ್ಕನ ನಾನೇ ತಪ್ಪಾಯ್ತಂತ ಹೋಗಿ ಕೇಳ್ತೀನಿ.
ಬೇಡ ಚಿಕ್ಕಮ್ಮ, ನೀವೇನಾದರೂ ಕೇಳಕ್ಕೆ ಹೋದ್ರೆ ಅಮ್ಮ ನಿಮ್ಮ ಮೇಲೆ ಸಿಟ್ಟೆಲ್ಲ ಹಾಕ್ಬಿಡ್ತಾರೆ. ಸುಮ್ಮನೆ ಇದ್ಬಿಡೋದು ಒಳ್ಳೇದು.
ಇಲ್ಲ, ಎಷ್ಟೇ ಆದರೂ ಅಕ್ಕನ ಅವರು ಹೊಡೆಸ್ಕೊಂಡ್ರು, ನಾನು ಬೈಸ್ಕೊಂಡಿದ್ದೀನಿ. ಅದಕ್ಕೆ ಅವ್ರಿಗೆ ಸಿಟ್ಟಿರುತ್ತೆ, ಅಕ್ಕಿನ ಹೊಡೆದಿಲ್ಲ ನನ್ನ ಹೊಡೆದ್ರು ಅಂತ ಹೋಗಿ ಒಂದು ಸ್ವಲ್ಪ ಕ್ಷಮೆ ಕೇಳಿದ್ರೆ ಸಿಟ್ಟಾದರೂ ಇಳಿಯುತ್ತೆ ಅದಕ್ಕೆ.
ಹ್ಞೂ ಸರಿ, ನಾನು ಕೆಲಸಕ್ಕೆ ಹೋಗ್ತೀನಿ.
ಹ್ಞೂ ಅಲ್ಲಿ ನಂದಿನಿ ಅದಾಳ, ಹೋಗಿ ಒಳಗೆ ರೊಟ್ಟಿ ಹಚ್ಕೊಡ್ತಾಳ ತಿನ್ನು.
ಹ್ಞೂ ಆಯಿತು, ನಾನು ರೊಟ್ಟಿ ತಿಂದು ಹೋಗ್ತೀನಿ. ಪಲ್ಯ ಏನು ಚಿಕ್ಕಮ್ಮ?
ಚೌಳಿಕಾಯಿ ಪಲ್ಯ ಮಾಡೀನಿ. ಅದು ನೀನೊಂದು ಸ್ವಲ್ಪ ಪುಂಡಿ ತಪ್ಪಲಿತ್ತಲ್ಲ ರಾತ್ರಿದು, ಪುಂಡಿ ತಪ್ಪಲದ ಪಲ್ಯ ಪುಂಡಿ ಪಲ್ಯ ಮಾಡಿದೆ ನೋಡಿ, ಚಲೋ ಆಗೈತೆ ಪುಂಡಿ ಪಲ್ಯ. ರೊಟ್ಟಿ ಅದ್ರ ಖಾರ ಹಸಿ ಖಾರ ಎಣ್ಣೆ ಹಾಕು, ಹಸಿ ಖಾರ ಜಜ್ಜಿಟ್ಟು ಕುಟ್ಟಿಟ್ಟಿದ್ದೆ ನೋಡಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕೊತ್ತಂಬರಿ ಹಾಕಿ ಹಸಿ ಖಾರ ಎಣ್ಣೆ ಹಾಕೊಂಡು ಪುಂಡಿ ಪಲ್ಯ ಚೌಳಿಕಾಯಿ ಪಲ್ಯ ಹಚ್ಕೊಂಡು ರೊಟ್ಟಿ ತಿನ್ನು. ಬೇಳೆ ಸಾರು ಅನ್ನ ಮಾಡಿ ನೋಡು, ನುಗ್ಗಿಕಾಯಿ ಹಾಕಿ ಬೇಳೆ ಸಾರು ಮಾಡೀನಿ. ಅಲ್ಲೇ ತೊಂಡೆಕಾಯಿ ಉಪ್ಪಿನಕಾಯಿ ಮತ್ತು ಮಾಗನಿ ಬೇರೆ ಉಪ್ಪಿನಕಾಯಿ, ಲಿಂಬೆ ಹಣ್ಣು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ. ನಿಂಗೆ ಯಾವ್ದು ಬೇಕು ಹಚ್ಚನ, ಶೇಂಗಾ ಹಿಂಡಿ ಐತಿ ಹಚ್ಕೊಂಡು ಚಂದ ನಮಗೆ ತಿಂದು ಹೋಗಪ್ಪ. ನಾನು ನಿಮ್ಮ ಮಾತು ಮಾತಾಡ್ಸಿ ಬರ್ತೀನಿ.
ನಾನೇನು ಹೇಳೋದು ಬೇಡ. ತಾಡು ತುಂಬ ಉಣ್ಣಾಕತ್ತು ಅಂದ್ರೆ ನಂದಿನಿ ಎಲ್ಲ ಹಚ್ಕೊಡ್ತಾಳೆ, ನಾನು ಊಟ ಮಾಡ್ತೀನಿ. ನೀವು ಹೋಗ್ರಿ, ಅಕ್ಕ ತಂಗಿ ಒಂದಾಗ ಹೋಗ್ರಿ.
ಹ್ಞೂ ಅಯ್ಯೋ ಹೆಂಗಪ್ಪ ಹೋಗ್ಲಿ ರಮಸ್ಲಿಕ್ಕಿನ. ಅಮ್ಮ ನೋಡ್ದೆ, ಅಪ್ಪ ಚಿಕ್ಕಮ್ಮನ ಹೊಡಿಲೇ ಇಲ್ಲ, ನಿನ್ನೆ ಹೊಡೆದ. ಎಷ್ಟು ಕೆಟ್ಟಿದಾನೆ ಅಪ್ಪ. ಅಲ್ಲ ಹೊಡೆದ್ರೆ ಇಬ್ಬರಿಗೂ ಹೊಡಿಬೇಕು, ಇಬ್ರು ಹೆಂಡ್ತಿರ್ತಾನೆ. ಆದ್ರೆ ನಿನಗೆ ಹೊಡೆದ, ಚಿಕ್ಕಮ್ಮನ ಹೊಡಿಲಿಲ್ಲ ನೋಡು. ಅಲ್ಲ ಈ ರೀತಿ ಅಪ್ಪನ ಬುದ್ಧಿ ಸರಿ ಇಲ್ಲ ಅಮ್ಮ. ಅಪ್ಪನಿಗೆ ನೀ ಸರಿಯಾಗಿ ಬುದ್ಧಿ ಕಲಿಸ್ಬೇಕಮ್ಮ. ಹ್ಮ್ ಆಕಿ ಯಾವಾಗ ಮನೆಗೆ ಮದುವೆ ಆಗಿ ಬಂದಾಳ ಬಂದಾಳ ನಿಮ್ಮ ಅಪ್ಪನಿಗೆ ಆಕೆ ಅಂದ್ರೆ ಅಷ್ಟಿಷ್ಟ. ನಾ ಎಷ್ಟು ಚಂದಿರ್ಲಿ, ಏನೇ ಮಾಡ್ಲಿ, ಹಾ ಎಲ್ಲ ನನ್ನ ಮೇಲೆ ತಪ್ಪು ಕಂಡು ಹಿಡಿದು ನನ್ನ ಮೇಲೆ ತಪ್ಪಾಕಿ ನನ್ನ ದೂರ ತಳೋದ್ರಾಗ ಇರ್ತಾನೆ ನಿಮ್ಮಪ್ಪ. ಎಷ್ಟಾದರೂ ಆಕಿನ ಇಷ್ಟಪಟ್ಟು ಮದುವೆ ಆಗಿದಾನ, ನನ್ನ ಅವ್ರವ್ವ ಅಪ್ಪ ತೋರಿಸಿದ ಮದುವೆ ಆಗಿದ್ದ. ಹೆಂಗೋ ಮಾಡಿ ಅವ್ರವ್ವ ಅಪ್ಪನ ಕೊಂದಲ್ಲ, ಅದಕ್ಕೆ ಅವ್ನು ಗುರಿ. ಆದ್ರೂ ಅವಾಗ ಮಾಡಿದ ತಪ್ಪ, ಆ ತಪ್ಪಿಗೆ ನಾನು ರಗಡು ಶಿಕ್ಷೆ ಅನುಭವಿಸಿದೇನಲ್ಲ, ಮುಗಿದೋಯ್ತು. ಈಕೆ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರಂದ್ರೆ ಎಷ್ಟಂತ ಹೊಂದಾಣಿಕೆ ಮಾಡ್ಕೊಂಡಿರ್ಲಿ. ಈಕೆ ಹಡ್ದಾಗ ನೋಡ್ಬೇಕಿತ್ತು ಬೇಬಿನಿ. ಅಯ್ಯೋಯ್ಯೋ ನನಗಂತೂ ಉರಿದು ಮುಕ್ಬಿಟ್ಟ ನಿಮ್ಮ ಅಪ್ಪ. ಅದನ್ನ ಮಾಡು ಇದನ್ನ ಮಾಡು ಅದನ್ನ ಮಾಡು ಅಂತೇಳಿ ರಗಡಾಗಿ ಹೋಗಿತ್ತು. ನಾನಂತೂ ಬಿಟ್ಟು ಊರಿಗೆ ಹೋಗ್ಬಿಟ್ಟು ನೋಡು. ಅಲ್ಲಿ ನಮ್ಮ ಮನೇಲಿ ಯಾವ ನಾನು ನೋಡೋವಿಲ್ಲ. ನಾನು ಕೇಳ್ತಿ ಊರಿಗೆ ಹೋಗಿ ನಿಮ್ಮ ನಿನ್ನ ಕರ್ಕೊಂಡು ಹೋದ್ನಿ, ನಿಮ್ಮ ಅಣ್ಣ ಬರಲೇ ಇಲ್ಲ ಅದು. ಹ್ಞೂ ಸೊಕ್ಕಿಂದು. ನೀನು ನಾನು ಅಂತೇನೆ ತಮ್ಮು ಬರಲೇ ಇಲ್ಲ ಅದು ಸೊಕ್ಕಿಂದು. ಹ್ಞೂ ಹೌದು ಮಮ್ಮಿ. ಅಲ್ಲ ನನಗೆ ಒಟ್ಟ ಚಿಕ್ಕಮ್ಮನ ಮತ್ತು ನಂದಿನಿ ಕಂಡ್ರೆ ಆಗೋದೇ ಇಲ್ಲ. ಅಲ್ಲಿ ಅತ್ತೆ ಮನೇಲಿ ಎಲ್ಲ ಕೆಲಸ ಮಾಡ್ತಿದ್ಲು, ಎಲ್ಲ ಅತ್ತೆಗೆ ಹುಷಾರಿಲ್ಲ ಅಂತ ಅಡುಗೆ ಮಾಡೋದು ಎಲ್ಲ ಮಾಡೋದು, ಬಾಂಡೆ ತಿಕ್ಕೋದು, ಕೆಲಸದವ್ರು ಬರ್ತಾರಂದ್ರೂ ಅವ್ರು ಬರ್ಲಿ ಬಿಡು, ಇದ್ದಾಗ ತಿಕ್ತಾರೆ ಚಿಕ್ಕಮ್ಮ, ಇದ್ದಾಗ ತಿಕ್ತಾರೆ ಅತ್ತೆ, ನಾನು ತಿಕ್ತೀನಿ ಅಂತ ಹೇಳೋಳು. ಹ್ಮ್ ತಾಯಿ ಮಗಳು ಮಾಡ್ದಂಗೆ ಮಾಡಿ ಅವ್ರ ಮುಂದೆ ಹೌದನಿಸ್ಕೋತಾರ. ಆದ್ರೆ ಏನು ಮಾಡೋದು, ನಾವ್ ಯಾಕೆ ಮಾಡೋಣ, ನಾವು ಹಂಗ ಹೌದು ಅನಿಸ್ಕೊಳ್ಳಿ. ಆದ್ರೂ ಹೆಂಗಾರ ಮಾಡಿ ಆ ರಾಮ್ ಮಾಮನ ನಾನೇ ಮದುವೆ ಆಗ್ಬೇಕು. ಹ್ಮ್ ನೀನೇ ಆಗುವಂತೆ. ನಾನು ನಿನ್ನನ್ನು ಬಿಟ್ಟು ಯಾರನ್ನೂ ಮಾಡ್ಕೊಡಲ್ಲ. ಇವ್ರನ್ನೇನಾದ್ರು ಆಗ್ತೀನಿ ಅಂದ್ರೆ ನಮ್ಮ ಅತ್ತೆಗಾಗಿರೋ ಗತಿ ಇವ್ರಿಗೂ ಆಗತ್ತೆ. ಏನಂದೆ? ಏನಿಲ್ಲ, ನೀನ್ ನೀನ್ ಯಾಕೆ ಬಂದೆ ಇಲ್ಲಿ, ನೀನ್ ಯಾಕೆ ಬಂದೆ ಅಂತೀನಿ. ಏನಕ್ಕ ನಾನ್ ಬರ್ಬಾರ್ದ? ನಮ್ಮ ಮನೆ ನನ್ನ ಮನೆ, ನಾನು ಬರೋದಕ್ಕೆ ಯಾರ ಅಪ್ಪನೇನು ಕೇಳಬೇಕಾಗಿಲ್ಲ. ಏನು ಬೆಡ್ರೂಮು ಒಂದೇ, ಹ್ಞೂ ಮನೇನೂ ಒಂದೇ, ಎಲ್ಲ ಒಂದೇ ಆಗಿರುವಾಗ ಇನ್ನು ಬಿಡು, ನನ್ನ ಗಂಡ ಬೇರೆ ನಿನ್ನ ಗಂಡ ಬೇರೆ ಆಗಿದ್ರೆ ನಿನ್ನ ರೂಮಿಗೆ ಬರಲ್ಲ ಅಂತಿದ್ದೆ. ಹ್ಞೂ ಇಬ್ಬರು ಗಂಡ ಒಂದೇ ಆಗಿರುವಾಗ ನಾನು ಎಲ್ಲಿ ಬಂದ್ರೇನು ಅದು ನೀನು ಕೇಳೋ ಹಕ್ಕು ಇಲ್ಲ. ಅದನ್ ಬಿಡು, ಇಲ್ಲಿಗೆ ಯಾಕೆ ಬಂದೆ? ನಾನು ಈಗ ಇಲ್ಲಿ ಕುಂತಿದ್ನಲ್ಲ, ನಾನು ಇಲ್ಲದೆ ಇದ್ದಾಗ ಬಾ, ನಾನು ಬೇಡ ಅನ್ನಲ್ಲ. ಈಗ ನಾನು ಕುಂತೇನೆ ನನ್ನ ಮಗಳ ಜೊತೆ ಮಾತಾಡ್ಕೊಂಡು, ನೀನು ಯಾಕೆ ಬಂದೆ? ನಾನು ಬರೋಕ್ ಮುಂಚೆ ನೀವೇನೋ ಅಂತ ಇದ್ರಿ, ಏನದು ಅತ್ತೆಗಾದ ಗತಿನೇ ಆಗತ್ತೆ ಅಂತ? ಯಾರಿಗಾಗತ್ತೆ ಅತ್ತೆಗಾದ ಗತಿ? ಏನು ಏನು ಅತ್ತೆಗಾದ ಗತಿ? ಅಲ್ಲ, ಯಾರಿಗೆ ಏನಂದೆ ನಾನು? ನೀನ್ ಏನ್ ತಿಳ್ಕೊಂಡೆ? ಅತ್ತೆಗಾಗಿರೋ ಗತಿನೇ ಅವಳಿಗೂ ಆಗೋದು ಅಂತಂದ್ರಿ, ಏನದು? ಏನಿಲ್ಲ ಏನಿಲ್ಲ, ನೀನ್ ಬಂದ ವಿಷಯ ಹೇಳು. ನಾನು ಬಂದದ್ದು ನಿನ್ನ ಹತ್ರ ಕ್ಷಮೆ ಕೇಳಕ್ಕ. ಅದು ನಾನು ಬೇಕಂತ ಹರಿಲಿಲ್ಲ, ನೀನೇ ಜಗ್ಗಿ ಹರಿದಿದ್ದು. ನಾನು ನಿನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೆ, ನೀನು ಅದನ್ನು ಜೋರ್ಸಿ ಜಗ್ದೆ, ಅದು ಹರಿತು. ಅದರಲ್ಲಿ ಏನು ತಪ್ಪಿಲ್ಲ. ಹ್ಞೂ ಇಬ್ರಿಗೂ ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ, ತಪ್ಪಾಯಿತು, ನಂದೇ ಕ್ಷಮೆ ಇರಲಿ. ಇನ್ನು ಮುಂದೆ ನೀನು ಏನೇ ತಗೊಳ್ಳುವಾಗ ನನ್ನ ಕೈ ಮುಂದೆ ಬರಲ್ಲ. ನೀನು ತಗೋ, ನಾನು ಬೇಕಂದರೆ ಹೋಗಿ ಅಂಗಡೀಲಿ ತಗೋತೀನಿ, ನಿನಗೆ ಬೇಕಂದರೆ ನೀನು ಹೋಗಿ ಅಂಗಡೀಲಿ ತಗೋ. ಇಬ್ಬರು ಒಂದೇ ಸಲ ತಗೊಳ್ಳೋದು ಬೇಡ, ಯಾಕಂದರೆ ನನಗಿಷ್ಟ ಆಗಿದ್ದು ನಿನಗಿಷ್ಟ ಆಗಲ್ಲ, ನಿನಗಿಷ್ಟ ಆಗಿದ್ದು ನನಗಿಷ್ಟ ಆಗಲ್ಲ. ಇಬ್ಬರಿಗೂ ಬೇಕಾಗಿದ್ದನ್ನು ಜಗಳ ಆಗುತ್ತೆ, ಅದಕ್ಕೆ ಬೇಡ. ನಿಂದ ನೀ ತಗೋ, ನಂದು ನಾ ತಗೋತೀನಿ. ನಮ್ಮಿಬ್ಬರ ಮಧ್ಯೆ ಏನೋ ತಗೊಳ್ಳೋದು ಇಟ್ಕೊಳ್ಳೋದು ಬೇಡ ಸಂಬಂಧ. ಹಂಗಾದ್ರೆ ನನ್ನ ಗಂಡನು ನನಗೆ ಬಿಟ್ಟು ಕೊಟ್ಬಿಡು, ಅದನ್ನು ಬೇಡ ಅಲ್ಲ ಸಂಬಂಧ. ಅಲ್ಲ, ನಂದು ನೀನೇ ತಗೊಂಡಿದ್ಯಾ ಫಸ್ಟು, ಇದ್ದಿದ್ದು ಫಸ್ಟ್ ನಂದದು, ಆಮೇಲೆ ಕಿತ್ಕೊಂಡದ್ದು ನೀನು. ನನ್ನ ಗಂಡನ ನನಗೆ ಬಿಟ್ಟು ಕೊಟ್ಬಿಡು. ನೀನು ಗಂಡನ ಬಿಟ್ಕೊಡಕ್ಕೆ ಅಗ್ನಿ ಸಾಕ್ಷಿಯಾಗಿ ನಮ್ಮ ಅತ್ತೆ ಫೋಟೋದ ಮುಂದೆ ತಾಳಿ ಕಟ್ಟಿಸ್ಕೊಂಡಿದ್ದೀನಿ. ನನ್ನ ಗಂಡ ಅವನು, ಅವನ ಜೊತೆ ಸಂಸಾರ ಮಾಡಿ ಒಂದು ಮಗುನು ಹುಟ್ಟಿದೆ. ಬಿಟ್ಕೊಡೋನಕ ನನ್ನ ಗಂಡ ವಸ್ತು ಅಲ್ಲ, ಮನುಷ್ಯ. ಅವನು ನನ್ನ ಜೀವ. ಅವನ್ನ ಬಿಟ್ಕೊಡೋನಕ ನೀನು ಯಾರು? ನಾನು ಅವನ ಮೊದಲನೇ ಹೆಂಡತಿ. ನಾನು ನನ್ನ ಮನಸ್ಸಲ್ಲಿ ಉಳ್ಕೊಂಡಿರುವಂಥ ಹೆಂಡತಿ. ಈಗೇನು ಹಿಂಗೆ ಜಗಳ ಮಾಡ್ಕೊಂಡು ಕುಂಡ್ರದ? ಎಲ್ಲರೂ ಸಮಾಧಾನ ಆಗಿ ಬನ್ನಿ, ಊಟ ಮಾಡಿ ಬನ್ನಿ, ಅಡುಗೆ ಮಾಡಿದ್ದೀನಿ. ಖುಷಿ, ನೀನು ಊಟ ಮಾಡಲ್ಲ? ಮಾಡ್ತೀನಿ ಚಿಕ್ಕಮ್ಮ, ಹೋಗ್ತೀನಿ ನಾನು. ಖುಷಿ, ನಿನಗೂ ಒಂದು ಹೇಳ್ತೀನಿ ತಿಳ್ಕೊ. ಹೆಣ್ಮಗಳಾಗಿ ಯಾವ ಥರ ಬಟ್ಟೆ ಹಾಕೋಬೇಕು ಅದೇ ಥರ ಬಟ್ಟೆ ಹಾಕೋಬೇಕು. ಈ ಥರ ಮೊಣಕಾಲ್ದ ಹಾಕೋ ಕಾಣುವಂಗೆ ಬಟ್ಟೆ ಹಾಕೋತಿಲ್ಲ, ಎಷ್ಟೊಂದು ಬೆಳ್ಳಗಿದೆಯಾ, ಸುಂದರವಾಗಿದೆಯಾ. ಅಲ್ಲ, ನೋಡೋ ಕಣ್ಣುಗಳು ಸರಿ ಇರಲ್ಲ. ಅದೇನೋ ಅಂತಾರಲ್ಲ, ಕಣ್ಣೇ ಕಲ್ಲು ಹೊಡಿತು ಅಂತಾರೆ. ಅಂಥದ್ರಲ್ಲಿ ನೀನು ಕ ಯಾರ್ದಾರ ಕಣ್ಣು ನಿನ್ನ ಮೇಲೆ ಬಿದ್ದರೆ ದೃಷ್ಟಿಯಾಗಿ ನೀನು ಸೊರಗೋಗ್ತೀಯ. ಅದಕ್ಕೆ ಹೇಳತ್ತೀನಿ, ಮೈ ತುಂಬ ಬಟ್ಟೆ ಹಾಕೊಮ್ಮ. ನನ್ನ ಮಗಳಾಗಿ ನಿನಗೊಂದು ಸಲಹೆ ಹೇಳತ್ತೀನಿ ತಾಯಿಯಾಗಿ, ಅದನ್ನು ತಿಳ್ಕೊ. ಚಿಕ್ಕಮ್ಮ, ನೀನು ಎಷ್ಟರಲ್ಲೇ ಇರಬೇಕು ಅಷ್ಟರಲ್ಲೇ ಇರು. ನನ್ನ ಬಟ್ಟೆ ಬಗ್ಗೆ ಹೇಳಕ್ ಬರಬೇಡ, ಸರಿನಾ? ನನಗೆ ಹೇಗೆ ಬೇಕೋ ಹಾಗಿರ್ತೀನಿ. ನನ್ನ ಅಮ್ಮ ಹೇಳಿದ್ರೆ ಮಾತ್ರ ನಾನು ಕೇಳೋದು, ಅಪ್ಪ ಹೇಳಿದ್ರೆ. ಆದ್ರೆ ನೀವು ಯಾರು ನನಗೆ ಹೇಳಕ್ಕ ಉಣ್ಣ ಕರ್ತೀರಾ ಸರಿ, ಮನೇಲಿ ಇದ್ದೀರಾ ಅಂತ ಅಷ್ಟಕ್ಕೆ ಬರ್ತೀನಿ. ಅದನ್ನು ಬಿಟ್ಟು ಇಲ್ಲದೆಲ್ಲ ಮಾತಾಡಕ್ ಹೋಗ್ಬೇಡಿ. ನೋಡು ಅಕ್ಕ, ನಾನು ಹೀಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನೋಡೋ ದೃಷ್ಟಿ ಸರಿ ಇಲ್ಲ. ಈಗಿನ ಕಾಲದಲ್ಲಿ ಹೆಣ್ಮಕ್ಳದ್ದು ಅತ್ಯಾಚಾರ ಅನಾಚಾರ ಎಷ್ಟೊಂದು ಆಗ್ತಾ ಇದ್ದಾವೆ. ಹಾಂ, ಅವಳಿಗೆ ಈ ರೀತಿ ಬಟ್ಟೆ ಹಾಕೊಂಡು ಹೊರಗಡೆ ಸುತ್ತಾಡುವಾಗ ಅವಳ ಅಂದಾನ ನೋಡ್ಬಿಟ್ಟಿರ್ತಾರೆ. ಈಗ ಅವಳು ನಾಳೆ ಮೈ ಮುಚ್ಕೊಂಡು ಅಡ್ಡಾಡಿದ್ರು ಹೊರಗಡೆ ಇರೋ ಕುಡುಕರು ಅವರು ಇವರು ಕೆಟ್ಟ ಗಂಡಸರು ಕಣ್ಣು ಬಿದ್ದರೆ ಏನು ಮಾಡ್ತೀಯಕ್ಕ? ನಮ್ಮ ಮಕ್ಕಳನ್ನ ನಾವೇ ಹ್ಞೂ ಸೇಫ್ಟಿಯಾಗಿ ಇಟ್ಕೋಬೇಕಲ್ವಾ? ನಾವು ಅಂದಾನ ಮನೇಲಿ ಮಾಡೋಣ, ಅಂದ ಚಂದನ ಮನೇಲಿ ನಮಗೆ ನಾವು ಆಗೋ ಕಾಣೋಣ, ಹೊರಗಡೆ ದೃಷ್ಟಿಲಿ ಬೇಡಕ್ಕ. ಅದನ್ನ ಹೇಳ್ತಾ ಇರೋದು. ಶಬಾಷ್ ಶಬಾಷ್ ಕಣೆ, ಅದೇನೋ ಮಾತಾಡಕ್ಕೆ ಸ್ವಲ್ಪ ಅವಕಾಶ ಕೊಟ್ಟಿದ್ದೀನಿ ಅಂತ ಏನು ಮೈ ಮೇಲೆ ಬಿದ್ದು ಮಾತಾಡ್ತಾ ಇದೀಯಾ? ಹಾಂ, ನನ್ನ ಮಗಳು ನನ್ನ ಇಷ್ಟ, ಅವಳು ಹೇಗಾದರೂ ಬಟ್ಟೆ ಹಾಕೊಂಡು ಚೆನ್ನಾಗಿರ್ಲಿ. ಅವಳು ಮಾಡ್ಲಿಂಗ್ ಮಾಡ್ಬೇಕಂತ ಇದ್ದಾಳೆ, ಫ್ಯಾಷನ್ ಇಂಡಸ್ಟ್ರಿಲಿ ಸೇರ್ಬೇಕಂತ ಇದ್ದಾಳೆ, ಅವಳು ಮಿಸ್ ಇಂಡಿಯಾ ಆಗ್ಬೇಕಂತ ಇದ್ದಾಳೆ. ಅವಳು ಮಿಸ್ ಇಂಡಿಯಾ ಆಗೋದು ನೀನು ಹೊಟ್ಟೆ ಉರಿ, ಯಾಕಂದ್ರೆ ನಿನ್ನ ಮಗಳು ನನ್ನ ಮಗಳ ಥರ ಬೆಳ್ಳಗಿಲ್ಲ, ಗೋಧಗಪ್ಪದಾಳಲ್ಲ, ಅದಕ್ಕೆ. ಹಾಂ, ನಿನಗತೆ ಗೋಧಗಪ್ಪದಾಳ ನನ್ನ ಮಗಳು. ಹ್ಞೂ ಅದಕ್ಕೆ ನಿನಗೆ ಹೊಟ್ಟೆ ಉರಿ ಅಲ್ಲ? ನನ್ನ ಗತೆ ನನ್ನ ಮಗಳ ಗತೆ ಬೆಳಗ ಇಲ್ಲ, ಎಲ್ಲಿ ಇವಳ ಮಗಳು ಮುಂದೆ ಬಂದು ಬರ್ತಾಳೋ ಅನ್ನೋ ನಿನಗೆ ಹೊಟ್ಟೆ ಉರಿಲಿ ನನ್ನ ಮಗಳು ಈ ಥರ ಹೇಳ್ತಾ ಇದೀಯ. ಹ್ಞೂ ಸರಿ ಅಕ್ಕ, ನಿನ್ನಿಷ್ಟ, ಏನಾದರೂ ಮಾಡ್ಕೊ. ಬಾ, ಬಿಸಿ ಬಿಸಿ ಅಡುಗೆ ಮಾಡಿದ್ದೀನಿ, ಏನೋ ಮಾಡಿ ತಪ್ಪಾಗಿದೆ, ಕ್ಷಮೆ ಕೇಳ್ತೀನಿ. ಬಾ ಅಕ್ಕ, ಊಟ ಮಾಡೋಣ. ನನಗೆ ತಿನ್ನೋದು ಗೊತ್ತು, ಹ್ಞೂ ಮಲ್ಕೋದು ಗೊತ್ತು, ನೀನು ಹೋಗು, ನಾನು ಏನು ಮಾಡಬೇಕು ಅಂತ. ಒಂದು ವಿಷಯ, ಇವತ್ತು ನನ್ನ ಗಂಡನ ಕ್ಷಮೆ ಕೇಳಿ ಅವ್ರ ಜೊತೆ ನಾನೇ ಇರಬೇಕು, ನೀನು ಅವ್ರ ಹತ್ರ ಬರಬೇಡ, ನಿನ್ನ ಮಗಳ ಜೊತೆ ಮಲ್ಕೋ. ಸರಿ ಅಕ್ಕ. ಹ್ಞೂ ಹಿಂಗೆ ಹೇಳಿದ್ದೀನಂತ ನನ್ನ ಗಂಡನ ಮುಂದೆ ಅದು ಹೇಳೋಂಗಿಲ್ಲ. ಸರಿ ಅಕ್ಕ, ನನಗೇನು ಅವ್ರ ಜೊತೆ ಮಲಗಬೇಕು ಅನ್ನೋ ಆಸೆನೂ ಇಲ್ಲ, ಈ ರೀತಿ ಚಾಡಿ ಹೇಳಬೇಕು ಅನ್ನೋ ಆಸೆನೂ ಇಲ್ಲ. ಪ್ರೀತಿಯಿಂದ ಬಂದರೆ ನಾನು ಒಳ್ಳೆಯವಳು, ಇಲ್ಲಾಂದರೆ ಈ ರೀತಿ ಎಲ್ಲ ನೀನು ಹೇಳೋದು ನಾನಲ್ಲಕ್ಕ. ಸರಿ ಬರಲಾ? ನನಗೇನು ಆಸೆ ಇದೇನೆ ಆ ಮುದಿಯನ ಜೊತೆ ಮಲಗೋಕೆ? ನಾನು ಹೇಳ್ತಾ ಇರೋದು, ಹ್ಞೂ ಅವನನ್ನ ಹೊಲಿಸ್ಕೊಂಡ್ರೆ, ಅವನ ಜೊತೆ ಮಾತಾಡಿದ್ರೆ ನನಗೆ ದುಡ್ಡು ಸಿಗುತ್ತೆ ಖರ್ಚಿಗೆ. ನನ್ನ ಮಗಳು ಹೆಂಗೆ ಬೇಕಂಗಿರ್ಬೋದು. ಹಾಂ, ಅವನನ್ನ ಹೊಲಿಸ್ಕೊಂಡು ಆರಾಮ್ ಮನೆಗೆ ಸೊಸೆ ಮಾಡ್ಕೊಡ್ಬೋದು ಅಷ್ಟೇ. ಅದನ್ನ ಬಿಟ್ಟು ಆ ಮುದಿಯನ ಜೊತೆ ನಂದೇನು? ನೋಡಿದ್ರಲ್ಲ ವೀಕ್ಷಕರೇ, ಕತೆ ಹೇಗೆ ಅನಿಸ್ತು ಅಂತ. ಕತೆ ತುಂಬ ಚೆನ್ನಾಗಿ ಅನ್ಸಿದ್ರೆ ಪ್ಲೀಸ್ ಲೈಕು ಶೇರು ಕಮೆಂಟು ಮಾಡೋದು ಮರಿಬೇಡಿ. ಪ್ಲೀಸ್ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ, ಇವತ್ತು ನಾನು ಮಧ್ಯಾಹ್ನ ಹಾಕಿದ್ನಲ್ಲ ನೈಟ್, ಇದು ಸೌತಿರ ಜಗಳದಲ್ಲಿ ನೈಟೇ ಹರಿತು ಅಂತ, ಆ ವಿಡಿಯೋದಲ್ಲಿ ಅದನ್ನು ಮಾಡ್ಬೇಕಂದ್ರೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕಷ್ಟಪಟ್ಟಿದ್ದೀನಿ. ಅವನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡು ಅವನ್ನೆಲ್ಲನೂ ಎಡಿಟ್ ಮಾಡಿ ಅದನ್ನೆಲ್ಲ ಕಟ್ ಮಾಡೋದು, ಅದೆಲ್ಲ ಮಾಡೋದು ತುಂಬ ಕಷ್ಟ ಆಯಿತು. ಆ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಅನಿಸಿದ್ರೆ ಹೇಳಿ, ನಾನು ಮಾಡ್ತೀನಿ. ಮ್, ನಾನು ಅಕ್ಕ ತಂಗಿ ಸೀರಿಯಲ್ಲ ಮುಗಿಸ್ಬೇಕು ಅನ್ಕೊಂಡಿದ್ದೀನಿ. ಆ ಅಕ್ಕ ತಂಗಿ ಸೀರಿಯಲ್ ಮುಗಿಸಿ ಅತ್ತೆ ಸೊಸೆ ಜಗಳದ ಬಗ್ಗೆ, ಅತ್ತೆ ಸೊಸೆ ಕಾಮಿಡಿ ಈ ಥರ ಒಂದು ಇದನ್ನು ತರ್ಬೇಕು ಅನ್ಕೊಂಡಿನಿ. ಮುಗಿಸಂದ್ರೆ ಒಂದು ನಾಲ್ಕೈದು ಎಪಿಸೋಡಲ್ಲಿ ಅಕ್ಕ ಸ- ಆ, ತಂಗಿ ಸೀರಿಯಲ್ನ ಮುಗಿಸ್ತೀನಿ. ಯಾಕಂದ್ರೆ ಅದಕ್ಕೆ ಜಾಸ್ತಿ ವ್ಯೂಸ್ ಬರ್ತಾ ಇಲ್ರಿ, ಕಷ್ಟಪಟ್ಟು ಮಾಡ್ತಾ ಇದೀನಿ, ಅದಕ್ಕೂ ವ್ಯೂಸ್ ಬರ್ತಾ ಇಲ್ಲ. ಹಿಂಗಾಗಿ ಅದನ್ನು ಮುಗಿಸಿ ತಾಯಿಲ ತಬ್ಲಿ ಮತ್ತು ಅತ್ತೆ ಸೊಸೆದು ಸ್ವಲ್ಪ ಕಾಮಿಡಿ ಜಗಳ ಇದ್ರೆ ಚೆನ್ನಾಗಿರುತ್ತಲ್ರಿ, ಅದಕ್ಕೆ ಅದನ್ನು ತರ್ಬೇಕನ್ನತ್ತೀನಿ. ನಿಮ್ಮ ಅನಿಸಿಕೆ ಏನಂದ್ರೆ ಅಂತ ಹೇಳಿ, ಎಲ್ಲರೂ ಅನಿಸಿಕೆ ಹೇಗೆ ಅನ್ಸುತ್ತೋ ಹಾಗೆ ಮಾಡ್ತೀನಿ. ಮತ್ತು ನಿನ್ನೆ ಒಂದು ಇದ್ರೊಳಗೆ ಬ್ಯಾಕ್ಗ್ರೌಂಡು ತಿರುಗಿದೆಯಲ್ಲ, ಅದು ನನಗೆ ಯಾಕೋ ಒಂಥರ ಅನಿಸ್ತು. ವಿಡಿಯೋ ಡಿಲೀಟ್ ಮಾಡ್ಬೇಕಂತ ಕಷ್ಟಪಟ್ಟು ಮಾಡಿರ್ತೀನಿ, ವಿಡಿಯೋ ಡಿಲೀಟ್ ಮಾಡೋಕೆ ಮನಸ್ಸಾಗಲಿಲ್ಲ. ಅದ್ರ ಬಗ್ಗೆ ನಿಮ್ದು ಏನಾದ್ರು ಅನಿಸಿಕೆ ಇದ್ರೆ ಕಮೆಂಟ್ ಒಳಗೆ ತಿಳಿಸಿ. Thank you so much, bye.